ಓಂ ಶ್ರೀ ಪರಮಾತ್ಮನೇ ನಮಃ. ಕಣ್ ಕಣ್ಣಲ್ಲಿ, ಚರ ಅಚರಿನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನಿಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಸಾಕ್ಷಾತ್ ಕಾರ್ ಪುರುಷ ಮತ್ತು ಸಿದ್ಧ ಪುರುಷ ಏನು ವ್ಯತ್ಯಾಸ ಇದೆ? ಸಾಕ್ಷಾತ್ ಪುರುಷ ಅಂದರೆ ಯಾರು ಭಗವಾನ್ ಈಶ್ವರ್ ದೇವರನ್ನು ಸ್ವತಃ ಸ್ವಯಂನ ಒಳಗಡೆ ಅನುಭೂತಿ ಮಾಡಿದಾರೋ, ಮಾಡಿಕೊಂಡಿದ್ದಾರೋ, ಸ್ವಯಂನ ಒಳಗಡೆ ತೇಜಪುಂಜವಾದ ಕರೋಡು ಕರೋಡು ಸೂರ್ಯನು ಬೆಳಗುವ ಅಷ್ಟು ಉಜಲದಷ್ಟು ಯಾರು ನೋಡಿದಾರೋ ಅವ್ರನ್ನ ನಾವು ಆತ್ಮಜ್ಞಾನಿ, ಆತ್ಮ ಸಾಕ್ಷಾತ್ಕಾರ ಪುರುಷ ಅಂತ ಹೇಳ್ತೇನೆ. ಸಿದ್ಧ ಪುರುಷ ಅಂದರೆ ಇವ್ರು ಸಿದ್ಧ ಪುರುಷರು ಏನು ಮಾಡ್ತಾರೆ? ಮಂತ್ರಸಿದ್ಧಿ ದ್ವಾರ ಸಿದ್ಧಿ ಮಾಡಿ, ಜೋ ಸಿದ್ಧಿಗೆ ಸಿದ್ಧಿಯ ನಂತರ ಬರುವ ವಸ್ತುಗಳನ್ನು ಉಪಯೋಗ ಮಾಡಿಕೊಳ್ತಾರೆ. ಉದಾಹರಣೆಗೆ ಎಸ್, ನನಗೆ ಪದವಿ ಬೇಕು, ನನಗೆ ಧನ ಬೇಕು, ನನಗೆ ಕಂಚನ ಬೇಕು, ಬಂಗಾರ ಬೇಕು ಅಂತ ಮಾಡಿ ಅವ್ರಿಗೆ ಪ್ರಾಪ್ತ ಆಗ್ತದೆ. ಪ್ರಾಪ್ತ ಆದ ನಂತರ ಸಿದ್ಧ ಪುರುಷ ಏನು ಮಾಡ್ತಾರೆ? ಆದಮೇಲೆ ಇವರು ಏನು ಇವ್ರದ್ದು ಉದ್ದೇಶ ಇತ್ತಲ್ವ, ನಾವು ಈಶ್ವರನ ನೋಡೋಕೆ ಹೋಗ್ತಾ ಇದ್ದೀವಿ ಅಂತ, ಇವರದ್ದೇನು ಬಾಗಿಲು ಬಂದಾಗೋಗ್ಬಿಡ್ತದೆ. ಯಾಕಂದರೆ ಸಿದ್ಧಿಯು ಸಿದ್ಧಿಯಲ್ಲಿ ನಾವು ಉಳಿದುಕೊಂಡ್ರೆ ಹಾಗೆ ನಮ್ಮ ಯಾತ್ರ ಇದು ದೇವರ ಕಡೆಗೆ ಮಾರ್ಗ ಆಯ್ತಲ್ವ, ಅದು ಬಂದಾಗ್ತದೆ. ಯಾಕಂದರೆ ಯಾವಾಗ ನಾವು ಹೊರಗಡೆಯಿಂದ ಹುಡುಕುತ್ತಿದ್ದರೋ ದೇವರನ್ನು ಯಾವಾಗ ಸಿಕ್ಕೋದಿಲ್ಲ. ಯಾಕಂದರೆ ನಮ್ಮ ಒಳಗಡೆ ಇದ್ದಾನೆ ಪರಮಾತ್ಮ ದೇವರು. ಸ್ವಸ್ವರೂಪನಲ್ಲಿ ನಾವು ನಿಂತುಕೊಳ್ಳಬೇಕು. ಸ್ವಸ್ವರೂಪ ಅಂದರೆ ನನ್ನನ್ನು ನಾನು ತಿಳಿದುಕೊಳ್ಳೋದಕ್ಕೆ, ನನ್ನನ್ನು ನಾನು ತಿಳಿದುಕೊಳ್ಳೋದು. ಗುರುಗಳು ಶಾಸ್ತ್ರದಲ್ಲಿ ಹೇಳ್ತಾರೆ, ದೇವರಾಗಿದ್ದಾನೆ, ಪರಮಾತ್ಮ ಹೇಗಿದ್ದಾನೆ, ಆತ್ಮ ಸಾಕ್ಷಾತ್ಕಾರ ಹೀಗಾಗ್ತದೆ ಅಂತ ಹೇಳ್ಬೋದು ಅವರು. ಇದು ಹೇಳೋಕೆ ಬರೋದಿಲ್ಲ. ಯಾಕಂದರೆ ಯಾರು ಈಶ್ವರನ ಹೊರಗಡೆಯಿಂದ ಅಲ್ಲ, ತನ್ನ ಸ್ವಯಂನ ಒಳ ಒಳಗಡೆಯಿಂದ ಯಾರು ಅನುಭೂತಿ ಮಾಡಿದಾನೋ, ಈಶ್ವರನ ಹುಡುಕೋದು, ಭಗವಾನ್ ಹುಡುಕೋದು ಕೋಜೇನು ಏನಲ್ಲಿ ಬೇರೆ ಕಡೆ ಇಲ್ಲ. ಪರಮಾತ್ಮ ನಾನು ಹುಡುಕೋದಕ್ಕೆ ನನ್ನ ಒಳಗಡೆ ಇದ್ದಾನೆ ಅಂತ ತಿಳಿದುಕೊಂಡು ಯಾರು ಅಂತರ್ವೃತ್ತಿಯಲ್ಲಿ ಪ್ರವೇಶ ಮಾಡುತ್ತಿದ್ದಾನೋ ಅವನಿಗೆ ಈಶ್ವರನ ಅನುಭವ ಆಗ್ತದೆ. ಆವಾಗ ಅವರು ವಾಪಸ್ ಬಂದ ಮೇಲೆ ಹೇಳ್ತಾರೆ, ಈಶ್ವರ ಹಿಂಗಿದ್ದಾನೆ, ನಾವೆಲ್ಲ ಹೊರಗಡೆ ಹುಡುಕ್ತಾ ಇದ್ದೀವಿ, ಮಂದಿರದಲ್ಲಿ, ಮಸೀದಿನಲ್ಲಿ, ಚರ್ಚಿನಲ್ಲಿ, ಅಲ್ಲಿ ಎಲ್ಲೂ ಇಲ್ಲ, ನಮ್ಮ ಒಳಗಡೆ ಇದ್ದಾನೆ ಅಂತ ಆವಾಗ ಅವರಿಗೆ ಅನುಭವ ಆಗ್ತದೆ. ಏನು ಈಶ್ವರನ ದರ್ಶನ ಮಾಡೋದು ಒಂದು ಆಶ್ಚರ್ಯ ಘಟನೆ ಇದೆ. ಇದು ಏನೈತೆ? ಆಶ್ಚರ್ಯ ಘಟನೆ. ಏನು ಘಟನೆ ಆಶ್ಚರ್ಯ? ಶಾಸ್ತ್ರದಲ್ಲಿ ಹೇಳಿದ್ದಾರೆ ಪರಮಾತ್ಮ ಹೆಂಗಿದ್ದಾರೆ, ರಾಮಾಯಣದಲ್ಲಿ ಹೇಳಿದ್ದಾರೆ ಶ್ರೀರಾಮಚಂದ್ರ ಭಗವಾನ್ ಪರಬ್ರಹ್ಮ ಶ್ರೀಕೃಷ್ಣ ವಾಸುದೇವ್ ಈಶ್ವರ ಹೈ, ಯೋಗೇಶ್ವರ ಹೈ ಹೇಳಿದ್ದಾರೆ. ನಿಜ. ಅವರು ಹೇಳಿದ್ರಲ್ಲೂ ನೀವು ಕೇಳಿದ್ರಲ್ಲೂ ಶಾಸ್ತ್ರದಲ್ಲಿ ಬರೆದಿದೆಯೋ ನೀವು ಓದಿದ್ರು ಏನು ವಸ್ತುವ ವ್ಯಕ್ತಿಯ? ಈಶ್ವರ ದೇವರ ವಸ್ತು ಅಲ್ಲ, ವ್ಯಕ್ತಿಯಲ್ಲ. ನಿಮ್ಮ ಒಳಗಡೆ ನಿಮಗೆ ಗೊತ್ತಾಗದಂಗೆ ಆಶ್ಚರ್ಯದ ಒಂದು ಘಟನೆ ಇದು. ನಾನು ಈಶ್ವರನ ಹುಡುಕುತ್ತಿದ್ದೇನೆ, ನಾನು ದೇವರನ್ನ ಹುಡುಕುತ್ತಿದ್ದೇನೆ, ಏನು ನಿಮ್ಮ ಪ್ರಗಾಢ ಇಚ್ಛೆ ಐತಲ್ವಾ, ಇದು ಸತ್ತೋಗ್ಬೇಕು.
ಆವಾಗ ಆಶ್ಚರ್ಯವಾದ ಘಟನೆ ಘಟನೆ ನಡೀತಾ ಇದೆ. ಏನಂದು ಆಶ್ಚರ್ಯ ಅಂದರೆ, ಗುರುಗಳು ಅಲ್ಲಿರುವುದಿಲ್ಲ, ಶಿಷ್ಯರುಗಳು ಅಲ್ಲಿರುವುದಿಲ್ಲ. ಗುರುಗಳು ಶಿಷ್ಯನ ಏನು ಕೇಳ ಬಯಸೋದಿಲ್ಲ, ಶಿಷ್ಯನು ಗುರುಗಳಿಂದ ಏನು ಕೇಳ ಬಯಸೋದಿಲ್ಲ ಅಂತ ಒಂದು ಕ್ಷಣ. ಇದಕ್ಕೆ ನಾವು ಮೌನ ಅಂತ ಹೇಳ್ತೀವಿ. ಮೌನವಾಗಿರುವುದು. ಶಿಷ್ಯವು ಏನು ಕೇಳ್ತಾ ಇಲ್ಲ, ಗುರುಗಳು ಏನು ಹೇಳ್ತಾ ಇಲ್ಲ. ಇದೇ ಥರದ ಒಂದು ಮೌನ ಘಟನಾ, ಆಶ್ಚರ್ಯ ಘಟನಾ. ಆಶ್ಚರ್ಯ ಘಟನೆಯಲ್ಲಿ ನೀನು ಯಾರನ್ನು ಹುಡುಕುತ್ತಿದ್ದೀಯ, ಅವನು ನೀನೇ ಅಂತ ತಿಳಿ. ನಿನ್ನೊಳಗೆ ಇದ್ದಾನೆ, ಅವನು ನೀನೇ. ನೀನು ಈಶ್ವರನ ಹುಡುಕ್ತಿದ್ದೀಯ, ಅವನು ನೀನೇ. ನಿನ್ನೆ ನಿನ್ನ ಬಿಟ್ಟು ಬೇರೆ ಯಾರೂ ಇಲ್ಲ ಅಂತ ತಿಳಿ ಅಂತ ಬೋಧ ಆಗ್ತದೆ. ಬೋಧ ಆಗಿದ ತಕ್ಷಣ ಇವನಿಗೆ ಆತ್ಮ ಸಾಕ್ಷಾತ್ಕಾರ. ಒಂದು ಕ್ಷಣದಲ್ಲಿ, ಒಂದೇ ಒಂದು ಕ್ಷಣದಲ್ಲಿ ಇದು ಒಂದು ಘಟನೆ ಇದೆ, ಹೇಳೋಕ್ಕಾಗೋದಿಲ್ಲ. ಯಾರು ವಾಪಸ್ ಬಂದಿದ್ದಾರೋ, ಈಶ್ವರ ದರ್ಶನ ಮಾಡಿ ಆತ್ಮದರ್ಶನ ಮಾಡಿ ವಾಪಸ್ ಅವರೇ ಅನುಭವ ವ್ಯಕ್ತ ಮಾಡ್ತಾರೆ, ಹೇಳೋದು ಪ್ರಯಾಸ ಮಾಡ್ತಾರೆ. ಅರ್ಥನ ಯಾರು ಮಾಡ್ಕೊಳ್ತಾರಂದರೆ, ಯಾರು ಜಿಜ್ಞಾಸುಗಳಿದ್ದಾರೋ, ತುಂಬ ಜಿಜ್ಞಾಸು, ಅವ್ರು ಕೇವಲ ಅರ್ಥವೇ ಮಾಡ್ಕೊಳ್ತಾರೆ. ಅವರು ಇದರ ಅರ್ಥ ಮಾಡುವ ಕಾ ಕೆಲಸವಿಲ್ಲ. ಮುಮುಕ್ಷು ಆಗಿರಬೇಕು. ನಾನು ಹಂಗೆ ಆಗಬೇಕು, ನಾನು ಈಶ್ವರನೇ, ನನ್ನ ಒಳಗಡೆ ಈಶ್ವರನ ನಾನು ನೋಡಬೇಕು. ಹಾಂ, ಇದಕ್ಕೆ ಏನು ತ್ಯಾಗ ಮಾಡಬೇಕು? ಹಾಂ, ಏನು ತ್ಯಾಗ ಮಾಡೋದಿಲ್ಲ, ಏನು ತ್ಯಾಗ ಮಾಡೋ ಅವಶ್ಯಕತೆ ಇಲ್ಲ. ಹಾಂ, ನೀವು ದೃಢ ನಿರ್ಣಯ ನಿರ್ಣಯ ಬೇಕು ನಿಮಗೆ. ನಾನು ಈಶ್ವರನ ಹುಡುಕುತ್ತಿದ್ದೇನೆ. ನೀವು ಗೃಹಸ್ಥನ ಸಂಸಾರದಲ್ಲೇ ಇರಿ, ವಿರಕ್ತನಲ್ಲಿರಿ, ಇದರಲ್ಲಿ ಏನು ತೊಂದರೆ ಇಲ್ಲ. ಸ್ತ್ರೀಹೋ ಪುರುಷಹೋ ಲಿಂಗಭೇದವಿಲ್ಲ, ಜಾತಿ ಭೇದವೂ ಇಲ್ಲ, ವರ್ಣಭೇದವೂ ಇಲ್ಲ, ಅವ್ರ ಧರ್ಮ ಭೇದವೂ ಇಲ್ಲ, ಇಲ್ಲೇನಿಲ್ಲ. ಇದು ನಾವು ನೀವು ನೆಲೆಸೋದಕ್ಕೆ ವ್ಯವಹಾರ ದೃಷ್ಟಿ ಐಸೆ ಅಷ್ಟೇ, ಇದರಲ್ಲೇನು ಪರಮಾರ್ಥ ಇಲ್ಲ.
ಈಶ್ವರನ ದರ್ಶನ ಆದ ನಂತರ, ಈಶ್ವರನ ಪರಮಾತ್ಮನ ದರ್ಶನ ಆದ ನಂತರ ಓಪು ಅವರು ಮತ್ತೆ ವಾಪಸ್ ಬಂದು ಹೇಳ್ತಾರೆ, ಪರಮಾತ್ಮ ಈಶ್ವರ ನನ್ನ ಒಳಗಡೆ ಮತ್ತು ಹೊರಗಡೆ ಎಲ್ಲ ಚಾರು ನಾಲ್ಕು ಕಡೆಯಲ್ಲಿ ನಿವಾಸ ಮಾಡುತ್ತಿದ್ದೇನೆ ಅಂತ ಅವ್ರು ಹೇಳ್ತಾರೆ. ಹಾಂ ಹೇಳ್ತಾರೆ. ಅವ್ರು ಸಿದ್ಧ ಪುರುಷ ಹತ್ರ ನೀವು ಹೋಗಿ ಕೇಳಿದರೆ, ಸ್ವಾಮಿಗಳೇ ನಮಗೆ ದೇವರನ್ನ ದರ್ಶನ ಮಾಡಿಕೊಡಿ, ಹಾಂ ನೀವು ಸಿದ್ಧ ಪುರುಷರಿದ್ದಿಲ್ವಾ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ನಾನು ದೇವರ ದರ್ಶನ ಮಾಡೋಕ್ಕೆ ಮಾಡಿಸ್ಕೊಳ್ಳೋದು ಆಗೋದಿಲ್ಲ, ಯಾಕಂದರೆ ನಾನೇ ನೋಡಿಲ್ಲ. ಅವ್ರು ನೀವು ಬೇಕಂದರೆ ಪದವಿ ಅಪೇಕ್ಷೆ ಮಾಡಿ, ಯಶ್ ಅಪೇಕ್ಷೆ ಮಾಡಿ, ಕೀರ್ತಿ ಅಪೇಕ್ಷೆ ಮಾಡಿ, ಬಂಗಾರ ಅಪೇಕ್ಷೆ ಮಾಡಿ, ಹೀರಾ ಅಪೇಕ್ಷೆ ಮಾಡಿ, ವೈಡೂರ್ಯ ಅಪೇಕ್ಷೆ ಮಾಡಿ, ನಾವು ಕೊಡೋಕೆ ಕೊಡಿಸೋದಕ್ಕೆ ಕೊಡೋ ತಯಾರಿದ್ದೀವಿ. ದೇವರ ಹತ್ರ ನೋಡಿಸು ಅಂತ ಕೇಳಿದರೆ ನಾನು ಅರ್ಹನಲ್ಲ, ಏಕೆಂದರೆ ನನ್ನ ಏನು ಮಾರ್ಗಿತ್ತಲ್ವ, ನಾನು ಒಳಗಡೆ ಹುಡುಕುವ ಮಾರ್ಗ ಓ ಬಾಗಿಲು ಬಂದಾಗ್ತದೆ, ಬಂದಾಗೈತೆ, ನಾನು ಇಲ್ಲೇ ಉಳಿದು ಬಿಟ್ಟೆ, ಇದ್ದ ಕಾರಣ ನಾನು ನಿಮಗೆ ದರ್ಶನ ಮಾಡಿಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅವರ ಆತ್ಮ ಸಾಕ್ಷಾತ್ಕಾರ ಪುರುಷ ಯಾರಿಗೆ ಆತ್ಮಜ್ಞಾನವಾಗಿದ್ದು ಮತ್ತೆ ಅವ್ರು ವಾಪಸ್ ಬಂದು ಮತ್ತೆ ಅವ್ರು ಹೇಳ್ತಾರೆ, ಹಾಂ ಅವರು ಜೋ ಜಿಜ್ಞಾಸು ಹೋ ಜೋ ಮುಮುಕ್ಷು ಇದ್ದಾರಲ್ವ, ಅವರಿಗೆ ಅನುಭವ ಮಾಡಿಸ್ಕೊಳ್ತಾರೆ, ಅನುಭವ ಮಾಡಿಸ್ಕೊಳ್ತಾರೆ. ಇವತ್ತಿಂದ ಇಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.